ಪ್ರೀತಿ ಸ್ವರೂಪನಾದ ದೇವರೇ, ಎಲ್ಲ.
Reporting is by teleradiology, so online. So takes a few minutes only. Milk
Yes, sir. Thank you.
detection. Then we will refer them to usually Manipal. Because they have surgeons, everything. We can do surgery, but when you have a whole team.
ಅಲ್ಲಿ ನೋಡಿದಾಗ ಭಾಳ it was very interesting how this ನಮ್ಮ ಈವಾ ಲಾಂಬರ್ಟ್ ಅವರು ಹೇಗೆ ಅದನ್ನು ಇನಿಷಿಯೇಟಿವ್ ತಗೊಂಡು ಆಗಿನ ಒಂದು ಬಂಗ್ಲೆ, ರೆಸಿಡೆನ್ಷಿಯಲ್ ಬಂಗ್ಲೆನ ಒಂದು ಹಾಸ್ಪಿಟಲಾಗಿ ಕನ್ವರ್ಟ್ ಮಾಡಿ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾದ್ರೆ, I went through all those challenges different directors had. ಅದು ಹೇಗೆ ಒಂದು ಹೆಣ್ಣು ಮಕ್ಕಳನ್ನ ಇದನ್ನು ಒಂದು ಇನ್ವಾಲ್ವ್ ಆಗೋಕ್ಕೆ, like there was a boys school and there's boys hostels, but not for girls, and that is what drew their attention, ನಿಮ್ಮ ಸಂಸ್ಥೆಯ attention, we should do something for women ಅಂತ ಹೇಳಿ. ಸೊ ಅದನ್ನು ಒಂದು, I think this is a pinnacle where this today's oncology unit, screening unit is being set up. ಅಂದರೆ it emphasizes the original idea with which you started this whole mission hospital. ಹೆಣ್ಮಕ್ಳು, ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಒಂದು ಓಡಾಡೋ ವ್ಯವಸ್ಥೆ ಇರಲಿಲ್ಲ ಆಗಿನ ಕಾಲದಲ್ಲಿ. ಅವ್ರಿಗೆ ಹೇಗೆ ಒಂದು ಏನು women doctors were not there. ಹಾಗಾಗಿ ನರ್ಸಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿದ್ದು, ಇದೆಲ್ಲ ಹೆಣ್ಣು ಮಕ್ಕಳ ಬಗ್ಗೆ, ಮಕ್ಕಳ ಬಗ್ಗೆ ಒಂದು ಕಾಳಜಿ ಇತ್ತು. That is the core of the service that you are providing. You may be providing to men also, but at the heart of it, and this is, the softness is there for women and children, and that has been possible because you are led by a woman. So I think that is an example for how women can sustain over time. Of course, I am not bringing down the contribution of men at all. Without them, this doesn't happen at all. But ಆ ಒಂದು ಛಲ ಬೇಕಂದ್ರೆ ಹೆಣ್ಮಕ್ಳಿಗೆ ಸಾಧ್ಯ ಅದು ಅಲ್ವಾ? So I wish the organization, this institute, the very best, and I'm very happy that you have such a good screening unit, and I hope more and more women are able to access this and take part of it. ಇದಕ್ಕೆ ಸ್ವಲ್ಪ ಅವೇರ್ನೆಸ್ ಬೇಕಾಗತ್ತೆ ಅಂತ ಕಾಣುತ್ತೆ, but you have lot of people coming to you, so ಅವರಲ್ಲೇ ಒಂದು ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ನನಗಿದೆ, and things will spread by mouth of you know by word of mouth also. ಇದರಿಂದ I hope your services are spread even far wider, and may your organization see another 100 or even more <laughs> More number of years. And once again, I would like to congratulate you and your
Ivan D ಸೋಮಸಾಯನವರು ನಮ್ಮನ್ನುದ್ದೇಶಿಸಿ
ವೇದಿಕೆಯಲ್ಲಿರುವಂತ ಪ್ರಾರಂಭ ಮಾಡಿದ್ದಾರೆ. ಖಂಡಿತವಾಗಿಯೂ ಶ್ಲಾಘನೀಯ. ಯಾಕಂದ್ರೆ ಸ್ತನ ಕ್ಯಾನ್ಸರ್ ಪ್ರಾರಂಭದ ಹಂತದಲ್ಲಿ ಗುರುತಿಸುವಂಥದ್ದು ಅದು ಒಂದು ಕಾರಣ, ಒಂದು ವಿಚಾರವಾದರೆ, ಇನ್ನೊಂದು ಏನಂತ ಹೇಳಿದ್ರೆ ಈ ಸಮಸ್ಯೆಗಳ ಕುರಿತಾಗಿ ನಾವು ಅನೇಕ ವೇಳೆ ಕೆಲವು ಸಲ ಸಂಶಯ ಇರ್ತದೆ. ಅದು ಗೆಡ್ಡೆಯಾಗಿರ್ಬೋದು, ಗಟ್ಟಿಯಾಗದಿರ್ಬೋದು. ಅದು ಸಂಶಯದಲ್ಲೇ ಅನೇಕ ವೇಳೆ ನಾವು ಮಾನಸಿಕವಾಗಿ ಕೂಡ ಕುಗ್ಗುತ್ತೇವೆ. ಆದ್ರಿಂದ ಒಂದು ಈಗ ನಮ್ಮದೇ ಆಸ್ಪತ್ರೆಯಲ್ಲಿ ಒಂದು ರೀತಿಯಲ್ಲಿ ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬಹುದಾದಂಥ ನಮ್ಮದೇ ಸಂಸ್ಥೆಯಲ್ಲಿ ನಾವು ಯಾವಾಗಲೂ ತಾಯಿ ಮಗುವಿನ ಆರೈಕೆ ಕುರಿತಾಗಿ ಇಲ್ಲಿ ಚಿಕಿತ್ಸೆಗಾಗಿ ಬರುವಾಗ ಇಲ್ಲಿ ನಾವು ಸಮಾಲೋಚನೆ ಮಾಡುವಾಗ ನಮ್ಮ ಸಂಶಯವನ್ನು ದೂರ ಮಾಡಲಿಕ್ಕೂ ಕೂಡ ಈ ಸ್ಕ್ರೀನಿಂಗ್ ಖಂಡಿತವಾಗಿಯೂ ಅದು ಸಹಾಯವಾಗ್ತದೆ. ಅದರಿಂದ ಈ ಮೆಮೊಗ್ರಫಿಯನ್ನು, ಆ ಯೂನಿಟ್ ಅನ್ನು ಒಂದು ರೀತಿಯಲ್ಲಿ ಡಾಕ್ಟರ್ ಹೇಳಿದ ರೀತಿಯಲ್ಲಿ ಹೆಚ್ಚು ರೀತಿಯಲ್ಲಿ ಅದು ಒಂದು ರೀತಿಯಲ್ಲಿ ಲಾಭದಾಯಕವಾದಂಥ ಸೇವೆ ಅಲ್ಲ, ಬದಲಾಗಿ ಸ್ತ್ರೀ ಸಬಲೀಕರಣ. I can do all things through Jesus Christ who strengthen me. ನಾವು ನಮ್ಮ ದೇವರಲ್ಲಿ ನಂಬಿಕೆ ಇಟ್ಟುಕೊಂಡು ನಮ್ಮನ್ನು ಬಲಪಡಿಸುವಂತ ಪ್ರತಿಯೊಂದು ಕಾರ್ಯದಲ್ಲಿ ನಾವು ಶಕ್ತರಾಗಬಹುದು ಎನ್ನುವಂತ ಆ ಒಂದು ಆಶಯವನ್ನು ನಾವು ಸಬಲೀಕರಣದಲ್ಲಿ ಮಹಿಳೆಯರಿಗೆ ನಾವು ತೆಗೆದುಕೊಂಡು ಹೋಗುವಂಥದ್ದು. ಇಂಥ ಆಶಯವನ್ನು ಡಾಕ್ಟರ್ ಸುಶೀಲ್ ದತ್ತನ್ನ ಹೊತ್ತುಕೊಂಡು ಒಂದು ರೀತಿಯಲ್ಲಿ ದೊಡ್ಡ ಬಜೆಟ್, ಅದು ಡಾಕ್ಟರ್ ಹೇಳ್ಬೋದು ಎಷ್ಟು ಅಂತ ಹೇಳಿ, ಅದನ್ನು ಒಂದು ರೀತಿಯಲ್ಲಿ ಹಾಕೋದ್ರ ಮೂಲಕವಾಗಿ ಲಾಭದ ಉದ್ದೇಶ ಅಲ್ಲ, ಸೇವೆ ಉದ್ದೇಶ. ಆ ಮೂಲಕವಾಗಿ ಸ್ತ್ರೀಯರು ಮಾನಸಿಕವಾಗಿ ಆರೋಗ್ಯವಾಗಿ ಅದು ಸಬಲೀಕರಣಗೊಳ್ಳಬೇಕು. ಡಾಕ್ಟರ್ ಸುಶೀಲ್ ದತ್ತನ್ನ ಇದರ ಚಾರ್ಜ್ ಅನ್ನು ತೆಗೆದುಕೊಂಡದ್ರಿಂದ ಆ ರೂಪವನ್ನು, ಇಡೀ ನಮ್ಮ ಆಸ್ಪತ್ರೆಯ ರೂಪವನ್ನು ಬದಲಾಯಿಸಿದ್ದಾರೆ. ಮಾತ್ರವಲ್ಲದೆ ನಮ್ಮ ಉಡುಪಿ ಆಸ್ಪತ್ರೆಯಲ್ಲಿ ಆ ರೂಪವನ್ನು ಬದಲಾಯಿಸಿದ್ರಿಂದ ಒಂದು ರೀತಿಯಲ್ಲಿ ಅವರಿಗೆ ಇನ್ನೂ ಸ್ವಲ್ಪ ಕಷ್ಟ ಕೊಟ್ಟೆವು. ಏನಂತ ಹೇಳಿದ್ರೆ ನಮ್ಮ ಎರಡು ಸಿಕ್ ಯೂನಿಟ್ ಅದು ಕೂಡ ಬಹಳ ದೂರದಲ್ಲಿದೆ, ಹಾಸನ ಮತ್ತು ಮೈಸೂರು. ಅದನ್ನು ಅಪ್ಲಿಫ್ಟ್ ಮಾಡುವಂತ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಬಹಳಷ್ಟು ಪರಿಶ್ರಮದಿಂದ ಅದರ ಏಳಿಗೆಗಾಗಿ ಅವರು ಹಗಲಿರುಳು ಚಿಂತನೆ ಮಾಡ್ತಾ ಇದ್ದಾರೆ. ಈ ಆಸ್ಪತ್ರೆ ಕುರಿತಾಗಿ ಮಾತ್ರವಲ್ಲದೆ ಆ ಆಸ್ಪತ್ರೆ ಕುರಿತಾಗಿ ಅದರಿಂದ ಡಯಾಸಿಸ್ ಪರವಾಗಿ ಡಾಕ್ಟರ್ ಸುಶೀಲ್ ದತ್ತನ್ ಅವರಿಗೆ ತುಂಬಾ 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 ನಾವು ಧನ್ಯವಾದವನ್ನು ತಿಳಿಸ್ತೇವೆ. ಈ ಮೂಲಕ.
ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಅದು ಲಾಭಕ್ಕೋಸ್ಕರ ನಾವು ಮಾಡೋದಲ್ಲ, ನಾವು ಮಾಡೋದು ಅದು ಸಮಾಜ ಸೇವೆಗೆ. ಈಗ ಮಿಷನ್ ಆಸ್ಪತ್ರೆ ಆದಾಗ ಅದು ಸಮಾಜ ಸೇವೆ, ಅದು ನಮ್ಮ ಪ್ರಮುಖ ಸ್ಥಾನ, ಉದ್ದೇಶವನ್ನು ಆಗಿದೆ.
ಆದರೆ ಕೂಡ ಕೆಲವು ಕಾರಣಗಳಿವೆ ಯಾಕೆ ನಾವು ಇದಕ್ಕೆ ಅಷ್ಟು ಪ್ರಮುಖ ಸ್ಥಾನ ಕೊಡ್ತೇವೆ ಅಂತ ಹೇಳಿ. ಅದು ಯಾಕಂತ ಹೇಳಿದ್ರೆ, ಮೊತ್ತ ಮೊದಲನೇದಾಗಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಮಹಿಳೆಯರ ಕ್ಯಾನ್ಸರ್ಗಳಲ್ಲಿ ಅತಿ ಸಾಮಾನ್ಯವಾದ cancer. Number 1 cancer among women is breast cancer. 27% of women, 27% of all cancers are due to breast cancer. 2008 ನ ಮೊದಲು ಸರ್ವೈಕಲ್ ಕ್ಯಾನ್ಸರ್ ಪ್ರಮುಖ ಸ್ಥಾನವಿತ್ತು, ಈಗ ಬ್ರೆಸ್ಟ್ ಕ್ಯಾನ್ಸರ್ ಆ ಸ್ಥಾನವನ್ನು ಪಡೆದಿದೆ. ಅದು ಮುಖ್ಯ. ನಮ್ಮ ಭಾರತ ದೇಶದಲ್ಲಿ ಪ್ರತಿ 4 ನಿಮಿಷದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿ ಪ್ರತಿ 8 ನಿಮಿಷದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಇಂದ ತೀರಿ ಹೋಗ್ತಾರೆ. ವರ್ಷಕ್ಕೊಮ್ಮೆ, ಒಂದು ವರ್ಷದಲ್ಲಿ 100,000 people lose their lives. 100 ಲಕ್ಷ ಮರಣಗಳು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಆಗ್ತಾ ಇದೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅದು ಸಾಮಾನ್ಯ, very common cancer among women. ಅದು ಒಂದು ಕಾರಣ. ಅದರ ಒಟ್ಟಿಗೆ ಒಂದು ಎರಡು ಭಯಪಡಿಸುವ ವಿಷಯಗಳನ್ನು ನಾನು ಹೇಳ ಬಯಸ್ತೇನೆ. ಅದೇನಂತ ಹೇಳಿದ್ರೆ, ನಾವು ಕ್ಯಾನ್ಸರ್ ಅಂತ ಹೇಳುವಾಗ ನಾವು ನೆನೆಸೋದು ಸಾಮಾನ್ಯವಾಗಿ ಅದು ಪ್ರಾಯಸ್ಥರಿಗೆ ಕ್ಯಾನ್ಸರ್ ಬರುವುದು ಅಂತ ಹೇಳಿ. ಆದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಎರಡು ಒಲವುಗಳಿವೆ. There are two trends in breast cancer. Firstly, ಈಗ ಹೆಚ್ಚಾಗಿ ಬ್ರೆಸ್ಟ್ ಕ್ಯಾನ್ಸರ್ 50% ತನಕ ಬ್ರೆಸ್ಟ್ ಕ್ಯಾನ್ಸರ್ 50 ವರ್ಷದ ಒಳಗೆ ಆಗ್ತಾ ಇದೆ. So younger people are getting breast cancer ಈಗ, not only old people. ಎರಡನೇದು ಏನಂತ ಹೇಳಿದ್ರೆ, ಭಯಪಡಿಸುವುದೇನಂತ ಹೇಳಿದ್ರೆ, ಯಂಗರ್ ಪೀಪಲ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಆದರೆ ಅದು that is more aggressive than the normal course of breast cancer. ಅದು ತುಂಬಾ ಅಗ್ರೆಸಿವ್ ಆಗಿರ್ತದೆ. ಅದು ಒಂದು ವಿಷಯ. ಎರಡನೇ ವಿಷಯ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಟಾಟಿಸ್ಟಿಕ್ಸ್ ಅನ್ನು ವೆಸ್ಟರ್ನ್ ಕಂಟ್ರೀಸ್ಗೆ ನಾವು ಕಂಪೇರ್ ಮಾಡುವಾಗ 5-year survival rate for breast cancer in Western countries is 90%. ಯಾಕಂತ ಹೇಳಿದ್ರೆ, ಈಗ ಬ್ರೆಸ್ಟ್ ಕ್ಯಾನ್ಸರ್ಗೆ ಒಳ್ಳೆ ಟ್ರೀಟ್ಮೆಂಟ್ ಇದೆ, ಒಳ್ಳೆ ಡಯಾಗ್ನೋಸಿಸ್ ಇದೆ, ಕೀಮೋಥೆರಪಿ ಇದೆ, ರೇಡಿಯೇಷನ್ ಇದೆ, ಸರ್ಜರಿ ಕೂಡ ಇದೆ. ಆದರೆ ಭಾರತ ದೇಶದಲ್ಲಿ breast cancer 5-year survival rate ಇರುವುದು ಕೇವಲ 60%. ಇದಕ್ಕೆ ಕಾರಣ ಏನು?
ಮೊತ್ತ ಮೊದಲನೇದಾಗಿ ಕಾರಣ ಏನಂದ್ರೆ, ಇಲ್ಲಿ ಡಿಟೆಕ್ಷನ್ ಲೇಟ್ ಆಗಿ ಇರ್ತದೆ. ಅರ್ಲಿ ಡಿಟೆಕ್ಷನ್ ಭಾರತ ದೇಶದಲ್ಲಿ ಆಗುದಿಲ್ಲ. ಯಾಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಒಂದು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ಅವೇರ್ನೆಸ್ ಇಲ್ಲ ಅಷ್ಟು, ಅದು ಒಂದು. ಎರಡನೇದು, ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ವಿಷಯ ಅವರಿಗೆ ಅಷ್ಟು ವಿಷಯ ತಿಳಿದಿಲ್ಲ. ಮೂರನೇದಾಗಿ, ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಇದೆ. ಇದೇ ಇದ್ದಾಗೆ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ನಾಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ. ಜನರಲ್ ರೆಕಮೆಂಡೇಶನ್, ಸಾಮಾನ್ಯವಾಗಿ ರೆಕಮೆಂಡೇಶನ್ ಏನಂತ ಹೇಳಿದ್ರೆ, 40 ವರ್ಷಕ್ಕಿಂತ ಮೇಲಿನವರು 2 ವರ್ಷಕ್ಕೊಮ್ಮೆ ಬ್ರೆಸ್ಟ್ ಸ್ಕ್ರೀನಿಂಗ್ ಅನ್ನು ಮಾಡಬೇಕು ಮ್ಯಾಮೋಗ್ರಫಿ ಯೂನಿಟ್ ಅಲ್ಲಿ. ಅದು ಸಾಮಾನ್ಯವಾದ ರೆಕಮೆಂಡೇಶನ್. WHO ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಟ್ ಲೀಸ್ಟ್ 50 ಇಯರ್ಸ್, ಕೆಲವು ರಿಸೋರ್ಸಸ್ ಕಡಿಮೆ ಇರುವುದರಿಂದ, ಬ್ರೆಸ್ಟ್ ಕ್ಯಾನ್ಸರ್ ಯೂನಿಟ್ಸ್ಗಳು ಅಲ್ಲಿ ತುಂಬಾ ಇಲ್ಲದಿದ್ದರಿಂದ, ಅಟ್ ಲೀಸ್ಟ್ 50 ಇಯರ್ಸ್ ಇಂದ ನಾವು at least once in 2 years ನಾವು ಬ್ರೆಸ್ಟ್ ಸ್ಕ್ರೀನಿಂಗ್ ಮಾಡ್ಬೇಕಂತ ಹೇಳಿ. ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ತುಂಬಾ ಹೆಚ್ಚಿನ ಕಾಸ್ಟ್ಲಿ ಆಗಿದೆ ಇಂಡಿಯಾದಲ್ಲಿ. ಸೊ ನಾವು ಇಲ್ಲಿ ಮಿಷನ್ ಆಸ್ಪತ್ರೆಯಲ್ಲಿ ನಿಜವಾಗಿ ಆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ದರಗಳನ್ನು ಆದಷ್ಟು ಚೀಪ್ ಆಗಿ ನಾವು ಮಾಡ್ತೇವೆ. ಒಂದು ಸ್ಕ್ಯಾನಿಗೆ 500 ರೂಪಾಯಿಗೆ ನಾವು ಸ್ಕ್ಯಾನ್ ಅನ್ನು ನಾವು ಮಾಡಿಸ್ತೇವೆ. ಪ್ಲಸ್ ಇನ್ನು ಫ್ರೈಡೆ ಫ್ರೈಡೆ ನಮಗೆ ನಮ್ಮ ಗೈನಕಾಲಜಿನವರು ಬ್ರೆಸ್ಟ್ ಕ್ಲಿನಿಕ್ ಅಂತ ಹೇಳಿ ಇಲ್ಲಿ ನಡೆಸ್ತಾರೆ. ಸೊ ಅವಕಾಶ ನಿಮಗಿದೆ. ಸೊ ಆದಷ್ಟು ಜನ ನೀವೆಲ್ಲರೂ ಈ ಬ್ರೆಸ್ಟ್ ಕ್ಯಾನ್ಸರ್ ವಿಷಯದಲ್ಲಿ ದಯಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ, ಶೇರ್ ಮಾಡಿ ಮತ್ತು ಪಬ್ಲಿಕ್ ಅಲ್ಲಿ ಅವೇರ್ನೆಸ್ ರೇಸ್ ಮಾಡಿ. Prevention is better than cure, ಯಾವಾಗಲೂ ನೆನಪಿರಲಿ. So to prevent breast cancer is much better than treating breast cancer. So ದಯಮಾಡಿ ನೀವೆಲ್ಲರೂ ಆದಷ್ಟು ಆ ಮಾಹಿತಿಯನ್ನು ಹಂಚಿಕೊಂಡು ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ನೀವು ಪಬ್ಲಿಕ್ ಅವೇರ್ನೆಸ್ ರೇಸ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಸಹೋದರಿಯರಿಗೆ ನನ್ನ ನಮಸ್ಕಾರ. ನಾನು ಇವತ್ತು ಏನ್ ಹೇಳ್ತಾರೆ ಹೇಳಿದಾರೆ ಅನ್ಕೊಳ್ತೇನೆ ಡಾಕ್ಟರ್ ಸುಶೀಲ್ ರವರು ಮತ್ತೆ ನಮ್ಮ ಮೇಡಮ್. ನಾನಿಲ್ಲಿ ಬಂದ ನಂತರ ನನಗೆ ಗೊತ್ತಿದ್ದದ್ದು ಮ್ಯಾಮೋಗ್ರಫಿ ಯೂನಿಟ್. ನಾನು ಯಾವಾಗಲೂ ಯೋಚನೆ ಮಾಡಲಿಲ್ಲ, ಯಾಕೆ ಇಷ್ಟೊಂದು ಹಾಸ್ಪಿಟಲ್ ಉಂಟು ಒಂದೊಂದು, ಬಟ್ ಎಲ್ಲೂ ಮ್ಯಾಮೋಗ್ರಫಿ ಯೂನಿಟ್ ಇರಲಿಲ್ಲ. ಇವತ್ತು ಸರ್ ಮಾತಿನಿಂದ ನನಗೆ ಗೊತ್ತಾಯ್ತು.